ನೋಡಿ, ಕೆಲವೊಂದು ಸತಿ ಹಂಗಾಗುತ್ತೆ. ಟೈಮ್ ಸಿಕ್ಕಾಪಟ್ಟೆ ಕೆಟ್ಟು ನಮ್ಮನ್ನ ಎತ್ತಿ ಎಲ್ಲೋ ಒಂದು ರಸ್ತೆ ಮೇಲೆ ಎತ್ತಾಕುತ್ತೆ. ಆ ರಸ್ತೆ ಯಾವುದಪ್ಪ ಅಂದರೆ ನಮಗೆ ಬೇಕಾಗಿರೋ ರಸ್ತೆಯೇ ಆಗಿರುತ್ತೆ. ನಾವು ಯಾವ ರೋಡಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀವಲ್ಲ, ಆ ರೋಡಿಗೆ ಎತ್ತಾಕಿರುತ್ತೆ. ಈಗ ಸಿದ್ದರಾಮಯ್ಯನವ್ರ ವಿಷಯದಲ್ಲೂ ಅದೇ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಏನು ಆಗ್ಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಅದು ತನ್ನಿಂದ ತಾನೇ ಒಡಮೂಡಿ ಬಂದಿದೆ ಅವ್ರ ಪಾಲಿಗೆ. ಈ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅಂತಾರಲ್ಲ, ಹಂಗಾಗಿದೆ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ. ಮೂಡ ಅಕ್ರಮ, ಎಸ್ ಟಿ ನಿಗಮದ ಅಕ್ರಮ, ಹಗರಣದ ಮೇಲೆ ಹಗರಣ, ಅದ್ಯಾವುದೋ ಗಣಿದು ಮತ್ತೊಂದು ಅಂತ ಎಲ್ಲ ತಂದಿಗ ಇಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರಿಗೆ ತಾವು ಕನಸು ಕಂಡಿದ್ದ ದಾರಿಯಲ್ಲಿ ಹೋಗ್ಲಿಕ್ಕೆ ಅವಕಾಶ ಒದಗಿ ಬಂದಿದೆ. ಅದು ಯಾವ ದಾರಿ? ಎಸ್, ಅದನ್ನ ಹೇಳೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಇಷ್ಟೆಲ್ಲ ಅಕ್ರಮ ಬಂದ ಕೂಡಲೇ ಅವರೊಂದು ಮಾತು ಹೇಳಿದ್ರು, ಯಾವಾಗ ಈ ರೀತಿ ಹೋರಾಟ ಮಾಡ್ಬೇಕಾಗಿ ಬರುತ್ತೋ ಅವಾಗ ನನಗೆ ಜೋಶ್ ಬರುತ್ತೆ ಅಂದ್ರು. ಜೋಶ್ ಬಂತೋ ಬಿಡ್ತೋ, ಆದ್ರೆ ಅವರು ಏನ್ ಅಂದ್ಕೊಂಡಿದ್ರಲ್ಲ ಅದನ್ನು ಮಾಡಕ್ಕೆ ಇದೊಂದು ಅವಕಾಶ ತಂದು ಕೊಡ್ತು. ಅದು ಹೈಕಮಾಂಡೇ ಪರ್ಮಿಷನ್ ಕೊಡೋ ರೀತಿ ಆಯ್ತು. ಇಲ್ಲ ಅಂದಿದ್ರೆ ಸಿಗ್ತಿರಲಿಲ್ಲ ಪರ್ಮಿಷನ್. ಯಾವುದಕ್ಕೆ? ಎಸ್, ಅದನ್ನೇ ಹೇಳ್ತೀನಿ ಈಗ ನಿಮ್ಗೆ. ಸಿದ್ದರಾಮಯ್ಯನವರು ಈವನ್ ಅಪೋಸಿಷನ್ ಲೀಡರ್ ಇದ್ದಾಗಲೂ ಕೂಡ ಹೈಕಮಾಂಡ್ ಇದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ, ಬೇಡ ಅಂದಿತ್ತು. ಅವರಿಗೆ ಹುಟ್ಟು ಹಬ್ಬಕ್ಕೆ ಸಿದ್ದರಾಮೋತ್ಸವ ಮಾಡ್ಲಿಕ್ಕೆ ಅವಕಾಶ ಕೊಟ್ರಷ್ಟೇ, ಆದ್ರೆ ಅಹಿಂದ ಅಂತ ಹೇಳಿ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಅದು ಪಕ್ಷಕ್ಕೆ ವಿರೋಧ ಆಗುತ್ತೆ, ಪಕ್ಷದ ನೆಲೆಗಟ್ಟಿನಲ್ಲಿ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಬೇಡ ಅಂದಿದ್ರು. ಆದ್ರೆ ಈಗ ಈ ಎಲ್ಲ ಅಕ್ರಮಗಳು ಬಂದ ನಂತರ ಯಾವಾಗ ಸರ್ಕಾರವೇ ಅಲ್ಲಾಡ್ತಾ ಇದೆ, ಹೀಗೆ ಬಿಟ್ರೆ ಸರ್ಕಾರವನ್ನ ಬೀಳಿಸಲೂಬಹುದು ಅನ್ನುವಂಥ ಭಯ ಹುಟ್ಟುತ್ತೋ, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ತು, ನೀವು ಅಹಿಂದ ಚಳುವಳಿಯನ್ನೂ ಮಾಡಿ, ಪಕ್ಷದ ನೆಲೆಗಟ್ಟಿನಲ್ಲಿ ಅಹಿಂದ ಚಳವಳಿಯನ್ನು ನೀವು ಮಾಡಬಹುದು ಅನ್ನುವಂತಹ ಅನುಮತಿಯನ್ನ ಹೈಕಮಾಂಡ್ ಕೊಟ್ಟಿದೆ. ಅದಕ್ಕೆ ಸರಿಯಾಗಿ ರಾಜ್ಯದ 4 ದಿಕ್ಕುಗಳಲ್ಲಿ ಅಹಿಂದ ಚಳವಳಿ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಸಿದ್ಧರಾಗಿದ್ದಾರೆ. ಬ್ಲೂ ಪ್ರಿಂಟ್ ರೆಡಿ ಆಗಿದೆ, ರೋಡ್ ಮ್ಯಾಪ್ ರೆಡಿ ಆಗಿದೆ. ಹಾಗಾದ್ರೆ ಎಲ್ಲೆಲ್ಲಿ ಮಾಡ್ತಾರೆ? ನಂಬರ್ 1 ಕಲಬುರಗಿ. ಕಲಬುರಗಿಯಲ್ಲಿ ಅಹಿಂದ ಸಮಾವೇಶ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಹಳೆ ಮೈಸೂರು ಭಾಗಕ್ಕೆ ಬಂದ್ರೆ ತುಮಕೂರಿನಲ್ಲಿ ಅಹಿಂದ ಸಮಾವೇಶ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಈಗಾಗಲೇ ಸಂದೇಶ ರವಾನೆ ಮಾಡಿದ್ದಾರೆ. ಅಲ್ಲಿ ಕಾರ್ಯಕರ್ತರು ರೆಡಿ ಆಗಿದ್ದಾರೆ. ಅದರ ಜೊತೆಗೆ ಮಧ್ಯ ಕರ್ನಾಟಕ ದಾವಣಗೆರೆ ಬದಲು ಹಾಸನದಲ್ಲಿ ಮಾಡೋದು ಅಂತ ತೀರ್ಮಾನ ಮಾಡಿದ್ದಾರೆ ಅವರು. ಈ ಬಾರಿ ಹಾಸನದಲ್ಲಿ ಅಹಿಂದ ಸಮಾವೇಶವನ್ನು ಮಾಡುವ ಮೂಲಕ ದೇವೇಗೌಡರ ಕುಟುಂಬಕ್ಕೆ ಒಂದು ಸಂದೇಶ ಕೊಡಬೇಕು, ಆ ತೀರ್ಮಾನಕ್ಕೂ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಯಾಕಂದ್ರೆ ತಮ್ಮ ವಿರುದ್ಧ ಬಂದಂತ ಅಕ್ರಮಗಳ ಆಪಾದನೆಯ ಹಿಂದೆ ಗೌಡರ ಕುಟುಂಬದ ಕೈವಾಡ ಇದೆ ಅನ್ನುವಂಥ ಅನುಮಾನ ಇದೆ ಅವರಿಗೆ. ಹೀಗಾಗಿ ಅಲ್ಲೊಂದು ಅಹಿಂದ ಸಮಾವೇಶ ಮಾಡಿ ಮೆಸೇಜ್ ಕೊಡಬೇಕು ಅನ್ನೋ ತೀರ್ಮಾನಕ್ಕೂ ಬಂದಿದ್ದಾರೆ. ಅದರ ಜೊತೆಗೆ ಶಿವಮೊಗ್ಗದಲ್ಲಿ ಅಹಿಂದ ಸಮಾವೇಶ ಮಾಡಬೇಕು ಅನ್ನುವ ನಿರ್ಧಾರಕ್ಕೂ ಬಂದಿದ್ದಾರೆ. ಶಿವಮೊಗ್ಗದಲ್ಲಿ ಯಾಕಂದ್ರೆ ಯಡಿಯೂರಪ್ಪನವರ ಕ್ಷೇತ್ರ ಅದು, ಅವರ ಮಗನೇ ಅಲ್ಲಿ MP Raghavendra ಅವರು, ಮತ್ತೊಬ್ಬ ಮಗ ವಿಜಯೇಂದ್ರ ಶಿಕಾರಿಪುರದಿಂದ ಶಾಸಕರು. ಹೀಗಿರುವಾಗ ಬಿಜೆಪಿಯ ವಿರುದ್ಧ ಸಂದೇಶ ಕೊಡಲಿಕ್ಕೆ ಶಿವಮೊಗ್ಗದಲ್ಲಿ ಸಮಾವೇಶ ಮಾಡಿ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ದಾರೆ. ಅಲ್ಲಿಗೆ ಟೈಮ್ ಕೆಟ್ಟಾಗಲೇ ಅವರಿಗೆ ಅಹಿಂದ ಚಳವಳಿ ಶಕ್ತಿ ಕೊಟ್ಟಿದ್ದು. ಯಾವಾಗ JDS ಇಂದ ಎಕ್ಸ್ಪೆಲ್ ಮಾಡಿದ್ರಲ್ಲ, ಅಂದ್ರೆ ಈ ಅಹಿಂದ ಮಾಡಿದ್ದಕ್ಕೆ ಎಕ್ಸ್ಪೆಲ್ ಮಾಡಿದ್ವಿ ಅಂತ ಅವ್ರು ಹೇಳ್ತಾರೆ, ಇವ್ರು ಎಕ್ಸ್ಪೆಲ್ ಮಾಡ್ತಾರೆ ಅಲ್ಲಿ ಗೊತ್ತಾಗಿನೇ ನಾ ಅಹಿಂದ ಮಾಡಿದೆ ಅಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಒಟ್ನಲ್ಲಿ ಹೆಂಗೋ ಆಗ್ಲೂ ಟೈಮ್ ಕೆಟ್ಟಾಗ ಅಹಿಂದ ಮಾಡಿ ಗೆದ್ರು, ಈಗಲೂ ಅಹಿಂದ ಮಾಡುವ ಮೂಲಕ, ಅಹಿಂದ ಸಮಾವೇಶಗಳ ಮೂಲಕ, ಅಹಿಂದ ಚಳವಳಿಯ ಮೂಲಕ ಮತ್ತೆ ತಮ್ಮ ಕುರ್ಚಿಯನ್ನ ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ಸಿದ್ಧರಾಗಿದ್ದಾರೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರಿಗೆ ಈ ಅಹಿಂದ ಚಳವಳಿ ಶಕ್ತಿಯನ್ನ ಕೊಡಬಹುದು ಅನ್ಸುತ್ತಾ? ಅವರು ರಾಜ್ಯದ ನಾಲ್ಕು ದಿಕ್ಕುಗಳಲ್ಲಿ ಅಹಿಂದ ಸಮಾವೇಶವನ್ನು ಮಾಡುವ ಮೂಲಕ ಅವರಿಗೆ ಈಗಾಗಲೇ ಒಂದು ಮಾಸ್ ಲೀಡರ್ಶಿಪ್ ಇದೆ. ಆದರೆ ಈ ಆಪಾದನೆಗಳಿಂದ ಕೆಲವು ಜನ ಅನುಮಾನದಿಂದ ನೋಡ್ತಿದಾರಲ್ಲ, ಆ ಅನುಮಾನದ ಕಣ್ಣುಗಳು ಇವರಿಂದ ಆಚೆ ಹೋಗಿ ಇಲ್ಲ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಪಬಹುದು ಅನ್ನುವ ತೀರ್ಮಾನಕ್ಕೆ ಬರ್ಬೋದಾ? ಇವರ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಅಹಿಂದ ಸಮಾವೇಶ ಶಕ್ತಿಯನ್ನ ಕೊಡಬಹುದು ಅಂತೀರಾ? ಸಿದ್ದರಾಮಯ್ಯನವರ ಈ ತೀರ್ಮಾನ ಸರಿಯೇ ತಪ್ಪೇ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.